ANMR ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को पिक्चर परफेक्ट।
ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಘೋಷಿಸಿದ ತಪತೇಶ್ವರ ಕಾಲೋನಿಯ ಮುಖಂಡ ಜನಾರ್ದನ್. ಚಿಂತಾಮಣಿ ನಗರದ MG ರಸ್ತೆಯಲ್ಲಿರುವ ತಪತೇಶ್ವರ ಕಾಲೋನಿಯ ನಿವಾಸಿ ಹಾಗೂ JDS ಮುಖಂಡರಾದ ಜನಾರ್ದನ್ ಅವರ ಮನೆಯಲ್ಲಿ ಇಂದು ನಡೆದ ಸಭೆಯಲ್ಲಿ ಭಾಗವಹಿಸಿದ್ದ ಅವರ ಕುಟುಂಬದವರು ಸೇರಿದಂತೆ ಅವರು ಕುಟುಂಬದ ಹಿರಿಯರ ಸಭೆ ನಡೆಸಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಸೂಚಿಸಲು ನಿರ್ಧರಿಸಲಾಯಿತು. ಈ ಸಂದರ್ಭದಲ್ಲಿ JDS ಮುಖಂಡರಾದ ಜನಾರ್ದನ್ ಅವರು ಮಾತನಾಡಿ, ಇತ್ತೀಚೆಗೆ ಮಣಿಪುರ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ನಡೆದ ಅಮಾನವೀಯ ದೌರ್ಜನ್ಯ ನಡೆಯುತ್ತಿದ್ದರೆ ಪ್ರಧಾನಿಯಾಗಿರುವ ಮೋದಿರವರು ಚಿತ್ರೀಕರಣದಲ್ಲಿ ತಲ್ಲೀನರಾಗಿದ್ದರು ಎಂದು ಆರೋಪಿಸಿದರು. ರಾಮ ಮತ್ತು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡಿದ್ದಲ್ಲದೆ ಹಲವಾರು ಘಟನೆಗಳಿಗೆ ಮೋದಿಗಳು ಕಾರಣರಾಗಿದ್ದಾರೆ ಎಂದು ದೂರಿದ ಅವರು, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ KV ಗೌತಮ್ರವರಿಗೆ ತಮ್ಮ ಕುಟುಂಬ ಸಮೇತ ಬೆಂಬಲ ಸೂಚಿಸಲು ನಿರ್ಧರಿಸಲಾಗಿದೆ ಎಂದು ಅವರು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಹಿರಿಯ ಮುಖಂಡರಾದ ಗಡ್ಡಂ ವೆಂಕಟೇಶ್, ಜಂಗಮಪ್ಪ, ಕವಾಲಿ ವೆಂಕಟರಮಣಪ್ಪ, ಕೃಷ್ಣ, ಪ್ರತಾಪ್, ಶಿವಕುಮಾರ್ ಸೇರಿದಂತೆ ಹಲವಾರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಏನು ಇವತ್ತು ಕರ್ನಾಟಕ, ಈ ದೇಶದಲ್ಲಿ ನಡೀತಾ ಇರುವಂಥ ಲೋಕಸಭಾ ಚುನಾವಣೆಯನ್ನು ಯಾಕೆ ನಾವು ಇಲ್ಲಿ ಬೆಂಬಲಿಸಬೇಕು ಅಂದರೆ, ನಾವು ಮೋದಿಯ ವಿರುದ್ಧವಾಗಿ ವೋಟ್ ಮಾಡಬೇಕಾಗಿದೆ. ಯಾವ ಥರ ಅಂದರೆ, ಒಂದು ಮಣಿಪುರ, ಒಂದು ಇಲ್ಲಿ ವಿಡಿಯೋ ಒಂದಿದೆ, ನಿಮಗೆ ತೋರಿಸ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂದ್ರೆ ಹೆಣ್ಮಕ್ಳಿಗೆ ಯಾವ ಥರ ಅವಮಾನ ಆಗಿದೆ, ಈ ಮೋದಿ ಸರ್ಕಾರ ಯಾವ ಥರ ಹೆಣ್ಮಕ್ಳನ್ನ ನಡೆಸ್ಕೊಳ್ತಾ ಇದೆ. ಮಕ್ಕಳಿಗೆ ಪೂರ್ತಿಯಾಗಿ ವಿವಸ್ತ್ರ ಮಾಡಿಬಿಡ್ತಾರೆ. ಮಾಡಿಬಿಟ್ಟು ಏನು ನಾವು ಅಂಗಾಂಗಗಳು ಇರುತ್ತೋ, ಅದು ಸೀಕ್ರೆಟ್ ಅಂಗಾಂಗಗಳು, ಅದಕ್ಕೆಲ್ಲ ಕೈ ಹಾಕಿ ಎಷ್ಟು ರೀತಿಯಲ್ಲಿ ಅವಮಾನ ಮಾಡ್ತಾರಂದ್ರೆ ಅಷ್ಟೊಂದು ಅವಮಾನ ಮಾಡ್ತಾರೆ. ಆದ್ರೆ ಮೋದಿ ಏನ್ ಮಾಡ್ತಾ ಇರ್ತಾನೆ ಅಂದ್ರೆ, ಮೋದಿ ಶೂಟಿಂಗ್ ತೆಗೀತಾ ಇರ್ತಾನೆ, ಪಿಕ್ಚರ್ಗಳ ತರ ಶೂಟಿಂಗ್ ಮಾಡ್ಕೊಂಡು ಈ ಹೆಣ್ಮಕ್ಳಿಗೆ ಆಗಿರೋದು ಆತನಿಗೆ ಗಮನನೇ ಇಲ್ಲ. ಮಣಿಪುರದಲ್ಲಿ ಒಬ್ಬ ಪ್ರಧಾನಮಂತ್ರಿ ಆಗಿರುವಂತ ವ್ಯಕ್ತಿ ಈ ದೇಶದ ಒಬ್ಬ ಪ್ರಧಾನಮಂತ್ರಿ ಆಗಿದ್ರೆ ಆ ದೇಶವನ್ನ ಅವನು ಒಬ್ಬ ತಂದೆ ಸಮಾನವಾಗಿ ಎಲ್ಲಾ ಮಕ್ಕಳನ್ನು, ಎಲ್ಲಾ ಹೆಣ್ಮಕ್ಳನ್ನು, ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ಬೇಕು. ಆದ್ರೆ ಈತನು ಏನ್ ಮಾಡ್ತಾನೆ ಅಂದ್ರೆ, ರಾಮ ಇಲ್ಲ ಇನ್ನೊಂದು ಅದು ಇದು ಹಿಂದೂ ಮುಸ್ಲಿಂ ಅಂತ ಹೇಳ್ಬಿಟ್ಟು ನಮ್ಮನ್ನ ಎತ್ಕಟ್ಟೋದು, ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸೋದು, ರಾಮನ್ ಬಗ್ಗೆ ಮಾತಾಡ್ಸೋದು. ಇವತ್ತು ನಾನೊಂದು ಮಾತು ಹೇಳ್ತೀನಿ, ರಾಮನ್ ಬಗ್ಗೆ ನಮಗೂ ಮರ್ಯಾದೆ ಇದೆ. ಅಂದ್ರೆ ಯಾವ ರಾಮನ ಬಗ್ಗೆ ಮರ್ಯಾದೆ ಇದೆ ಅಂದ್ರೆ ವಾಲ್ಮೀಕಿ ರಾಮನ್ ಬಗ್ಗೆ ನಮ್ಗೆ ಮರ್ಯಾದೆ ಇದೆ. ಮೋದಿ ರಾಮ ನಮಗೆ ಇಷ್ಟ ಇಲ್ಲ. ಮೋದಿ ರಾಮನನ್ನ ನಾವು ವಿರೋಧ ಮಾಡ್ತೀವಿ. ಯಾಕೆ ವಿರೋಧ ಮಾಡ್ತೀವಿ ಅಂದ್ರೆ ಅದನ್ನ ಮರ್ಡರ್ಗಳು, ಕುಮ್ಮಕ್ಕುಗಳು ಎಲ್ಲ ಮಾಡಿ ಇವತ್ತು ಆ ದೇವಸ್ಥಾನಗಳು ಮಾಡಿರೋದು. ಎಷ್ಟೋ ಜನ, ಲಕ್ಷಾಂತರ ಜನರನ್ನ ಸಾಯಿಸಿದ್ದಾರೆ ಆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗೋದಕ್ಕೆ. ಆ ಸಾವುಗಳಿಂದ ಕಟ್ಟಿರುವಂತಹ ಮಂದಿರ ಅದು ರಾಮ ಮಂದಿರ ಅಲ್ಲ, ಸಾವಿನ ಮಂದಿರ. ಇದನ್ನ ಇಲ್ಲಿ ಪ್ರಧಾನಮಂತ್ರಿ ಆಗೋದಕ್ಕೆ ಮೊದಲು ಇದನ್ನ ಸಾವಿನ ವ್ಯಾಪಾರಿ ಅಂತ ಹೇಳಿದ್ರು. ಆ ಸಾವಿನ ವ್ಯಾಪಾರಿ ಯಾವ ತರ ಅಂದ್ರೆ ಇದೇ ತರ ಈಗ ಅಣ್ಣ ಹೇಳಿದಂಗೆ ಅಲ್ಲಿ ಒಂದು ಗೋಧ್ರಾದಲ್ಲಿ ಗಲಾಟೆ ಆದಾಗ ಒಂದು ಹೆಣ್ಮಗುನ ನಡಿ ಸರ್ಕಲ್ಗೆ, ಸೆಂಟ್ರಲ್ ಸರ್ಕಲ್ಗೆ ತಗೊಂಡ್ಬಂದು ಒಂದು ಆ ಡೆಲಿವರಿ ಆಗ್ಬೇಕಾಗಿರುತ್ತೆ, 9-10 ತಿಂಗಳಾಗಿರುತ್ತೆ ಒಂದು ಮುಸ್ಲಿಂ ಹೆಣ್ಮಗು. ಆ ಮುಸ್ಲಿಂ ಹೆಣ್ಮಗುನ ಆ ಸರ್ಕಲ್ ತಂದು ಅದು ಹೊಟ್ಟೆ ಕೊಯ್ದ್ಬಿಟ್ಟು ಅದ್ರಲ್ಲಿ ತ್ರಿಶೂಲದಲ್ಲಿ ಚುಚ್ಚಿಬಿಟ್ಟು ಆ ಮಗುನ ಎತ್ಕೊಂಡೋಗಿ ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಏನು ಅಂದ್ರೆ ಒಬ್ಬ ಮುಸ್ಲಿಂ ಮಹಿಳೆಯಲ್ಲಿ ಇರುವಂತ ಒಂದು ಇದನ್ನ ತೆಗೆದ್ಬಿಟ್ಟು ಈ ದೇಶವನ್ನ ನಾವು ಗೆದ್ದಿದ್ದೀವಿ. ಮುಸ್ಲಿಮರಾಗ್ಬೋದು, ಹಿಂದೂಗಳಾಗ್ಬೋದು. ಈಗ ನಾವು ಮೂರು ಇದು ಜೆಂಡಾ ಇಟ್ಕೊಂಡಿರ್ತೀವಿ. ನಾವು ಸ್ವತಂತ್ರ ದಿನಾಚರಣೆ ಬಂದಾಗ ದೇಶದ ರಾಷ್ಟ್ರಧ್ವಜ ಎಳಿತೀವಿ. ಅದ್ರಲ್ಲಿ ಏನಿದೆ ಅಂತ ಗೊತ್ತಾ ಮೋದಿ ಅವರಿಗೆ? ಅದು ಕೂಡ ಗೊತ್ತಿಲ್ಲ. ಕೇಸರಿ ಮಾತ್ರ ಗೊತ್ತಷ್ಟೇ ಆತನಿಗೆ. ಇದರಲ್ಲಿ ಕೇಸರಿ, ಬಿಳಿ, ಹಸಿರು ಬಣ್ಣ ಅಂದ್ರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧರು ಎಲ್ಲ ಇದ್ದಾರೆ ಆ ಜೆಂಡಾದಲ್ಲಿ. ಆದ್ರೆ ಇವರು ಮಾತ್ರ, ಇವ್ರು ಕೇಸರಿ ಮಾತ್ರ ಇಟ್ಕೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿ ನಮಗೆ ಹಿಂದೂಗಳಲ್ಲೇ ದಲಿತರನ್ನ ಹೀನಾಯವಾಗಿ ನೋಡ್ತಾ ಇರುವಂತಹ ಪಕ್ಷ ಯಾವ್ದಾದ್ರು ಇದ್ರೆ ಅದು ಬಿಜೆಪಿ ಪಕ್ಷ, ಮೋದಿ. ಇವತ್ತು SC STಗಳನ್ನ ಇವತ್ತು ಏನು ನೀವು ಮುಸ್ಲಿಮರಿಗೆ ಏನು ಅವಮಾನ ಮಾಡ್ತಾ ಇದ್ದೀರೋ, ಈಗ ಅದೇ ರೀತಿಯಲ್ಲಿ ದಲಿತರನ್ನು ಕೂಡ ನೀವು ಅವಮಾನ ಮಾಡ್ತಾ ಇದ್ದೀರಾ, ದಲಿತರನ್ನು ಕೂಡ ಕೊಲ್ತಾ ಇದ್ದೀರಾ. ಇವತ್ತು ನಡೆದಿರುವಂತ ಎಲ್ಲಾ ಇದಕ್ಕೂ ದಲಿತರ ಹತ್ಯೆಗಳು, ಅತ್ಯಾಚಾರಗಳು ಎಲ್ಲ RSS, BJP, VHP ಇವ್ರ ಮುಖಾಂತರಗಳಿಂದನೇ ಆಗ್ತಾ ಇದೆ. ಆದ್ರಿಂದ ನಾವು ಮೋದಿಯನ್ನು ವಿರೋಧಿಸುತ್ತಾ, ನಾವು ಇವತ್ತು ಇಲ್ಲಿ JDS ಮತ್ತು ಬಿಜೆಪಿಯನ್ನು ವಿರೋಧಿಸುತ್ತಾ ನಾವು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡ್ತಾ ಇದ್ದೀವಿ.
Haier, more creation, more possibilities.